Hello busy people, welcome to our YouTube channel Content Canvas. ಮಾವಿನ shikarani ಯಾರಿಗೆ ತಾನೇ ಇಷ್ಟ ಆಗಲ್ಲ? ಸೊ ಈ ಮಾವಿನ shikarani ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ತೊಗೊಂಡಿರೋ ಅಂಥ ಎಲ್ಲ ಮಾವಿನ ಹಣ್ಣನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಆದಷ್ಟು ಸ್ವೀಟಾಗಿರೋವಂಥದ್ದು, ಹಣ್ಣಾಗಿರೋವಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ. ಕಾಯಿ ಮಾವಿನ ಹಣ್ಣೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಮಾವಿನ ಹಣ್ಣನ್ನು ಕಟ್ ಮಾಡಿ ನಿಮಗೆ ಎಷ್ಟಾಗುತ್ತೆ ಅಷ್ಟು ಸಣ್ಣ ಸಣ್ಣದಾಗಿ ಪೀಸಸ್, ಈಗ ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ಥರ ಇಷ್ಟು ಸಣ್ಣದಾಗಿ ಎಷ್ಟಾಗುತ್ತೆ ಅಷ್ಟು ಸಣ್ಣದಾಗಿ ಪೀಸ್ನ ಮಾಡಿ ಎಲ್ಲದನ್ನು ಎತ್ತಿಟ್ಕೊಳ್ಳಿ. ಇದು ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಈ ಥರ ಪೀಸ್ ಮಾಡಲ್ಲ, ಮಾವಿನ ಹಣ್ಣಿನ ಸಿಪ್ಪೆ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಬೌಲ್ಗೆ ಹಾಕಿ ಕೂಡ ಸ್ಮ್ಯಾಶ್ ಮಾಡ್ತಾರೆ. ಇದು ಅಂದರೆ ಈಸಿ ವೇ ಮತ್ತು ಕ್ಲೀನಾಗಿ ಕೂಡ ಇರುತ್ತೆ. ಕಟ್ ಮಾಡಿರೋ ಎಲ್ಲ ಮಾವಿನ ಹಣ್ಣನ್ನು ಈ ಥರ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. 3ರಿಂದ 4 ಏಲಕ್ಕಿನ ಪುಡಿ ಮಾಡಿ ಇಟ್ಕೊಳ್ಳಿ. ಸೊ ಈ ಥರ ಮಾಡಿ ಒಂದು ಸಲ ಸ್ಮ್ಯಾಶರಲ್ಲಿ, ಇಲ್ಲ ಅಂತ ಅಂದರೆ ನೀವು ಕೈಯಲ್ಲಿ ಮಾಡೋದಿದ್ರೆ ಕೈಯಲ್ಲಿ, ನಿಮ್ಗೆ ಯಾವುದು ಈಸಿ ವೇ ಅದರಲ್ಲಿ ತೊಗೊಂಡಿರೋ ಎಲ್ಲ ಪೀಸಸ್ಸನ್ನು ನೀಟಾಗಿ ಸ್ಮ್ಯಾಶ್ ಮಾಡಿ. ಅದು ಪಲ್ಪ್ ನಮಗೆ ತಿನ್ನುವಾಗ ಸಿಗಬೇಕು, ಬಟ್ ತುಂಬ ಸ್ಮ್ಯಾಶ್ ಮಾಡಬೇಡಿ. ನೀವು ಬೆಲ್ಲನ, ನೀವು ಮಾವಿನ ಹಣ್ಣಿಂದು ಸ್ವೀಟ್ನೆಸ್ ನೋಡಿಕೊಂಡು ಬೆಲ್ಲ ಆ್ಯಡ್ ಮಾಡಿ. ಇನ್ ಕೇಸ್ ಬೆಲ್ಲ ಸ್ವೀಟ್ ಜಾಸ್ತಿ ಇದ್ದರೆ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕಿ, ಏಲಕ್ಕಿ ಪುಡಿ ಹಾಕ್ಬಿಟ್ಟು. ಉಪ್ಪು ಹಾಕೋದು ಕಾರಣ ಇಷ್ಟೇ, ಅದು ಈಗ ನಾವು ಮಾರ್ಕೆಟಲ್ಲಿ ತೊಗೊಂಡಿರೋ mangopulp ಆದರೆ ಏನಾಗುತ್ತೆ, ಪ್ರಿಸರ್ವೇಟಿವ್ನ ಆ್ಯಡ್ ಮಾಡಿರ್ತಾರೆ. ನಾವು ಮನೆಯಲ್ಲೇ ಮಾಡ್ತಿರೋದ್ರಿಂದ ವಿತೌಟ್ ಎನಿ ಪ್ರಿಸರ್ವೇಟಿವ್ಸ್ ನಾವು ಉಪ್ಪನ್ನ ಹಾಕಿದರೆ ತುಂಬ ದಿನ ಇರುತ್ತೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಬರೀ ಉಪ್ಪನ್ನ ಮಾವಿನ ಹಣ್ಣಿಂದ shikarani ಜೊತೆ ಹಾಕಿ 2-3 ತಿಂಗಳುಗಟ್ಟಲೆ ವಿತೌಟ್ ರೆಫ್ರಿಜರೇಟರ್ ಇಡ್ತಿದ್ರಂತೆ. ಸೊ ಇದನ್ನು ಉಪ್ಪನ್ನು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಏಲಕ್ಕಿ ಪುಡಿ ಅಷ್ಟೇ ಸ್ವಲ್ಪ ಹಾಕಿ, ಇದನ್ನು ಒಂದು ಏರ್ ಟೈಟ್ ಜಾರ್ಗೆ ನೀವು ಹಾಕ್ಕೊಂಡ್ರೆ ಅಪ್ ಟು 30 to 40 days ನೀವು ರೆಫ್ರಿಜರೇಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬಿಳಿ ಹೋಳಿಗೆ ಜೊತೆ ತಿಂದರೆ ಇದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಮಾವಿನ ಹಣ್ಣಿನ ಸೀಸನ್ ಮುಗಿದ್ಮೇಲೂ ನಿಮಗೆ ಮಾವಿನ ಹಣ್ಣಿನ ಟೇಸ್ಟ್ ಸಿಗ್ತಾ ಇರುತ್ತೆ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching our video.